ಎರಡು ನೂರು ಮೀಟರ್ ಎತ್ತರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡುವುದಾಗಿ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಇರಿಸಲಾದ ಸತ್ಯಮೇವ ಜಯತೆ ಎಂದು ಹಿಂದಿ ಪದ ಹೋಲಿಕೆಯಂತೆ ಸಂಸ್ಕೃತ ಪದದಲ್ಲಿ ಇದ್ದು ಅದನ್ನು ಕನ್ನಡ ಪದಕ್ಕೆ ಬದಲಾವಣೆ ಮಾಡುವುದಾಗಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಗ್ರಂಥಾಲಯ, ಐಎಎಸ್, ಕೆಎಎಸ್ ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಎಂದು ಒತ್ತಾಯಿಸಿ ಭೀಮ ಪ್ರಜಾ ಸಂಘ ವತಿಯಿಂದ ಬೀದರ್ನಿಂದ ಫ್ರೀಡಂ ಪಾರ್ಕ್ ಚಲೋ ಸ್ವಾಭಿಮಾನಿಗಳ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾಗೆ ಬೀದರ್ ನಗರದಲ್ಲಿ ಇಂದು ಚಾಲನೆ ದೊರಕಿತು. ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ಜಮಾಯಿಸಿದ ಎಲ್ಲಾ ಭೀಮ ಅನುಯಾಯಿಗಳು, ದಲಿತ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿ ಬಳಿಕ ಜಾಥಾದಲ್ಲಿ ಬಳಸುವ ರಥದಲ್ಲಿರಿಸಲಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪುಷ್ಪ ಅರ್ಪಿಸಿದರು. ಬಳಿಕ ರಥಕ್ಕೆ ನೀಲಿ ಧ್ವಜ ತೋರಿಸುವ ಮೂಲಕ ಮನ್ನಾಖೇಳಿ ಬಳಿಯ ರೇಕುಳಗಿ ಮೌಂಟ್ ಬೌದ್ಧ ವಿಹಾರದ ಪೂಜ್ಯ ಭಂತೆ ರೇವತ್ ಹಾಗೂ ಅಣದೂರಿನ ಪೂಜ್ಯ ಭಂತೆ ಸಂಘ ರಕ್ಕಿತ್ ಅವರು ಚಾಲನೆ ನೀಡಿದರು. ಎಲ್ಲಿಯವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ನೂರು ಮೀಟರ್ ಎತ್ತರದ ಮೂರ್ತಿ ಕರ್ನಾಟಕದಲ್ಲಿ ನಿರ್ಮಾಣ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಹೋರಾಟ ಬಿಡುವುದಿಲ್ಲ ಎಂದು ವೈಟ್ಫೀಲ್ಡ್ ಮುರುಗೇಶ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬಾಬಾ ಸಾಹೇಬರ ಮೂರ್ತಿ ಸ್ಥಾಪನೆಗಾಗಿ ವೈಟ್ಫೀಲ್ಡ್ನ ಮುರುಗೇಶ್ ಅವರು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ ಬಂದಿದ್ರೂ ಕೂಡ ರಾಜ್ಯ ಸರ್ಕಾರ ಅವರ ಮನವಿಗಳಿಗೆ ಸ್ಪಂದಿಸದ ಕಾರಣ ಭೀಮ ಪ್ರಜಾ ಸಂಘದ ಮೂಲಕ ತಮ್ಮದೇ ಆದ ಭೀಮ ಅನುಯಾಯಿಗಳ ತಂಡ ಕಟ್ಟಿಕೊಂಡು ಬೆಂಗಳೂರಿನ ವೈಟ್ಫೀಲ್ಡ್ನಿಂದ ಕರ್ನಾಟಕದ ಕಿರೀಟ ಬೀದರ್ನಿಂದಲೇ ಹೋರಾಟ ಮಾಡುವುದಾಗಿ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ, ಹಕ್ಕೊತ್ತಾಯಕ್ಕಾಗಿ ಬೀದರ್ನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಸ್ವಾಭಿಮಾನಿಗಳ ಬರೋಬ್ಬರಿ ನಲವತ್ತು ದಿವಸದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ತಾ ಇದ್ದು, ಬೀದರ್ನ ಮಹೇಶ್ ಗೋರ್ನಾಳ್ಕರ್ ಅವರು ಸೇರಿದಂತೆ ಇನ್ನಿತರರು ಅವರ ಹೋರಾಟಕ್ಕೆ ಕೈಜೋಡಿಸಿದ್ದಾರೆ. ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನಕ್ಕೆ ಇವತ್ತು ಬೀದರ್ನಲ್ಲಿ ಚಾಲನೆ ದೊರಕಿದೆ. ವಿಶ್ವ ಮಾನವರಾದ ಬಾಬಾ ಸಾಹೇಬರ ಪ್ರತಿಮೆ ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ ರಾಜ್ಯದಲ್ಲಿ ನಿರ್ಮಾಣ ಮಾಡಬೇಕು. ಯುವ ಪೀಳಿಗೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮಾದರಿಯಾಗಬೇಕು, ಪ್ರೇರಣೆಯಾಗಬೇಕು. ನಮ್ಮ ಈ ಹಕ್ಕೊತ್ತಾಯದ ಹೋರಾಟಕ್ಕೆ ಕೈಜೋಡಿಸಿದ ಎಲ್ಲರಿಗೂ ಕೂಡ ವೈಟ್ಫೀಲ್ಡ್ ಮುರುಗೇಶ ಹಾಗೂ ಮಹೇಶ್ ಗೋರ್ನಾಳ್ಕರ್ ಅವರು ಮಾತನಾಡಿ ಕೃತಜ್ಞತೆ ಸಲ್ಲಿಸಿದರು. ಬೇರೆ ರಾಜ್ಯದಲ್ಲಿ ಮಹಾಪುರುಷರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಪ್ರತಿಮೆಗಳನ್ನ ಯಾವುದೇ ಮನವಿ ಇಲ್ಲದೆ ಅಭಿಮಾನದಿಂದ ಸ್ಥಾಪನೆ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪಿಸುವುದಾಗಿ ಮನವಿ ಮಾಡುವ, ಹೋರಾಟ ಮಾಡುವ ಪರಿಸ್ಥಿತಿ ಬಂದೊದಗಿದ್ದು ನಿಜಕ್ಕೂ ವಿಷಾದಕರ ಸಂಗತಿಯಾಗಿದೆ. ಹಾಗಾಗಿ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ನೂರು ಮೀಟರ್ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಮಾರುತಿ ಬೌದ್ಧೆ ಹಾಗೂ ರಮೇಶ್ ಡಾಕುಳ್ಗಿ ಅವರು ಸಂವಿಧಾನ ಪೀಠಿಕೆ ಬೋಧಿಸಿದರು. ಸ್ವಾಭಿಮಾನಿ ಕಾಲ್ನಡಿಗೆ ಜಾಥಾ ಉದ್ದೇಶಿಸಿ ಮಾರುತಿ ಬೌದ್ಧೆ ಅವರು, ರಮೇಶ್ ಡಾಕುಳ್ಗಿ ಅವರು, ವಿಠಲ್ ದಾಸ್ ಪ್ಯಾಗಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಡಾಕ್ಟರ್ ಕಾಶಿನಾಥ ಚಲವ, ಸಾಹಿತಿ ಶರಣು ಫುಲೆ, ಪ್ರಕಾಶ್ ರಾವಣ್, ಸಂಜೀವ್ ಕುಮಾರ್ ಮೇತ್ರೆ, ಎಜಿ ಕೃಷ್ಣಮೂರ್ತಿ, ಸಿ ನಾಗರಾಜ್, ಮುನಿರಾಜು, ಅರವಿಂದ್ ಬನ್ಸೋಡೆ ಹಾಗೂ ಮಾರುತಿರಾವ್ ಕಾಂಬ್ಳೆ, ಬಾಬು ಪಾಸ್ವಾನ್, ಗೋವಿಂದ ಪೂಜಾರಿ, ಶ್ರೀಪತರಾವ್ ದಿನೇಶ್, ಶಿವಕುಮಾರ್ ನೀಲ್ಕಟ್ಟಿ, ಸಂದೀಪ್ ಕಾಂಟೆ ಸೇರಿದಂತೆ ಇನ್ನಿತರರು ಇದ್ದರು.
ಕಾಣಿಸುವ ದಾರಿಯ ಭೀಮನು ಯೋಚಿಸಿದ ದೇಶ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಸಂವಿಧಾನವ ಬರೆದನು ಭೀಮ ಸ್ವತಂತ್ರ ಭಾರತವು ಗಳಿಸಲು ಅಸ್ಪೃಶ್ಯತೆಯ ಎಂಬಲಾರು ಬೆಳಕು ಆರಿತು ಭೂಮಿಯಲ್ಲಿ, ದಲಿತ ಜನತೆಯು ತಬ್ಬಲಿಯಾಯಿತು ಬಾಬರ ಪರಿನಿರ್ವಾಣದಲ್ಲಿ. ನೊಂದ ಜನತೆಗೆ ದಾರಿ ತೋರಿದ ನೊಂದ
ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಲು.
ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವತಂತ್ರವನ್ನು ಸ್ಥಾನಮಾನ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಸ್ಥ- ಅದರ ಎಲ್ಲ.
ಆಂಧ್ರದ ರಾಜ್ಯದಲ್ಲಿ ಬಹಳ ಬೃಹತ್ವಾದಂತಹ ಪ್ರತಿಮೆಗಳ ನಿರ್ಮಾಣ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಅಂತ ಒಂದು ಮೂರ್ತಿ ನಿರ್ಮಾಣ ಆಗ್ಬೇಕಂತ ಹೇಳಿ ನಮ್ಮ ಮುರುಗೇಶ್ ಅವರು ಬೆಂಗಳೂರಿನಿಂದ, ವೈಟ್ ಫೀಲ್ಡ್ ಮುರುಗೇಶ್ ಅವರು ಇವತ್ತು ಕರ್ನಾಟಕದ ತುತ್ತ ತುದಿ ಬೀದರ್ನಿಂದ ಈ ಒಂದು ಐತಿಹಾಸಿಕ ಭೂಮಿಯಿಂದ ಇಲ್ಲಿ ಬಿ ಶ್ಯಾಮ್ ಸುಂದರ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಕ್ರಾಂತಿಯ ನೆಲದಿಂದ, ಬಸವಣ್ಣನವರ ಕ್ರಾಂತಿಯ ನೆಲದಿಂದ ಈ ಕಾಲ್ನಡಿಗೆ ಜಾಥಾ ಪ್ರಾರಂಭ ಆಗಿದೆ. ಇದು ಖಂಡಿತ ಯಶಸ್ವಿಯಾಗಿ ನಿಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಲೇಬೇಕು. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿಗಳು ಮಾತೆತ್ತಿದ್ರೆ ಇದು ಬುದ್ಧ ಬಸವ ಅಂಬೇಡ್ಕರ್ ತತ್ವದ ಮೇಲೆ ನಡೀತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಈ ರಾಜ್ಯದ ಜನರಿಗೆ ಒಂದು ಅಂಬೇಡ್ಕರ್ ಆಶಯದ ನಿಜವಾದಂತ ಸರ್ಕಾರ ನಾವು ನಡೆಸ್ತಾ ಇದೀವಿ ಅಂತಕ್ಕಂಥ ಸಂದೇಶನ ಕೊಡ್ಬೇಕಂತ ಹೇಳಿ ನಾವು ಈ ಭಾಗದಿಂದ ಒತ್ತಾಯನ ಮಾಡ್ತೇವೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಮತ್ತೆ ನಮ್ಮ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಎಲ್ಲಾ ಗೆಳೆಯರು, ಸ್ವಲ್ಪ ಬೇಸಿಗೆ ಕಾಲ ಇದೆ, ಮಾರ್ಚ್, ಏಪ್ರಿಲ್ ಮತ್ತು ಮೇ ಇವೆಲ್ಲ ಮೂರ್ ತಿಂಗಳ ನಲವತ್ತು ದಿನದ ಪೂರ್ತಿ ಕಂಪ್ಲೀಟ್ ಬೇಸಿಗೆ ಕಾಲದಲ್ಲಿ ನೀವು ನಡಿಬೇಕಾಗುತ್ತೆ. ತಮ್ಮ ಆರೋಗ್ಯವೂ ಕೂಡ ಗಮನದಲ್ಲಿಟ್ಕೊಂಡು ಹೆಚ್ಚು ನಡೆದೇನೆ, ನಾಲ್ಕು ದಿನ ತಡ ಆಗಲಿ ಹೆಚ್ಚು ನಡೆಯದೇನೆ ತಾವು ಅಲ್ಲಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡು ಅಲ್ಲಲ್ಲಿ ಊಟ ಉಪಹಾರನ ಮಾಡಿಕೊಂಡು ಆರಾಮಾಗಿ ಈ ಕಾಲ್ನಡಿಗೆ ಜಾಥಾವನ್ನ ಮುಗಿಸ್ಬೇಕು. ನಮ್ಮ ಇಡೀ ಬೀದರ್ ಜಿಲ್ಲೆ ಎಲ್ಲಾ ದಲಿತ ಸಮಾಜದ ಪರವಾಗಿ ನಿಮಗೆ ಅತ್ಯಂತ ಅತ್ಯಂತ ಭೀಮ ವಂದನೆಗಳನ್ನು ಸಲ್ಲಿಸಿ ಇದರ ಸಮಾರೋಪ ಸಮಾರಂಭದಲ್ಲಿ ಇದರ ಸಮಾರೋಪ ಸಮಾರಂಭ ಏನು ಬೆಂಗಳೂರಿನಲ್ಲಿ ನಡೀತೆ, ಬೇಕಾದ್ರೆ ನಮ್ಮ ಬೀದರ್ ಜಿಲ್ಲೆಯಿಂದ ನೂರಾರು ಜನ ನಮ್ಮ ಸಂಘಟನೆಯ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ನಿಮ್ಮ ಹೋರಾಟವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಸಂಘ ಬೆಂಗಳೂರು ವತಿಯಿಂದ ಇಂದು ಬೀದರ್ದಿಂದ ಬೆಂಗಳೂರುವರೆಗೆ ಕಾಲ್ನಡಿಗೆ ಜಾಥಾ ಅಂಬೇಡ್ಕರ್ ಅವರ ಒಂದು ರಥ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಈ ನಾಡಿನ ಈ ದೇಶದಲ್ಲಿ ಒಂದು ಸಂದೇಶ ಕೊಡುವಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಬೀದರ್ ಜಿಲ್ಲೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಗೊತ್ತಾ, ಈ ದೇಶದಲ್ಲಿ ಆಳುವ ಸರ್ಕಾರಗಳು ಭಾಳಷ್ಟು ಬಂದಾವ ಹೋಗ್ಯಾರ, ಆದ್ರೆ ಮನಸ್ಸುಗಳು ಇಚ್ಛೆ ಅವ್ರದ್ದು ಬೇಕು. ಕರ್ನಾಟಕದಲ್ಲಿದ್ದಂಥ ಸಿದ್ದರಾಮಯ್ಯ ಸರ್ಕಾರವರು ಎಲ್ಲ ವಿಷಯದಾಗ ಸಂವಿಧಾನ, ಪ್ರಜಾಪ್ರಭುತ್ವ, ಅಂಬೇಡ್ಕರ್ ವಿಚಾರಗಳು ಅವರು ಎತ್ತಿ ಹಿಡಿತಾರೆ. ಅದಕ್ಕೆ ಗೊತ್ತಾ ಏನು ಮುರುಗೇಶ್ ಅವರು ಬೀದರ್ದಿಂದ ಬೆಂಗಳೂರವರೆಗೆ ಜಾಥಾ ಮಾಡೋದ್ರ ಮುಖಾಂತರ ಎರಡು ನೂರು ಮೀಟರ್ ಒಂದು ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕಂತ ಸರ್ಕಾರ ಮೇಲೆ ಒತ್ತಡ ಹೇರಲು, ಅವ್ರ ಮೇಲೆ ಮನವಿ ಮಾಡಲು ಇವತ್ತೇನು ಹೊರಟಿದ್ದಾರೆ. ಇದು ನಿಜಕ್ಕೂ ಬಹಳ ಒಳ್ಳೆಯದು. ಯಾಕಂದ್ರೆ ಈಗಾಗಲೇ ನಮ್ಮ ಪಕ್ಕದ ತೆಲಂಗಾಣ, ಆಂಧ್ರದಲ್ಲಾಗಿದೆ, ಹಾಗೆ ಕರ್ನಾಟಕದಲ್ಲಿ ಕೂಡ ಆಗಬೇಕೆಂಬುದು ಎಲ್ಲರದು ಆಶಯಗಳಿದೆ. ಅದಕ್ಕೆ ಭಾಳ ದಿವಸ ಇದು ಒಂದು ಬೇರೆ ಎಲ್ಲ ರೀತಿಯಲ್ಲಿ ಕೇಳಿಂದಾಗ್ಯದ. ಇವತ್ತು ಒಂದು ಹಕ್ಕೊತ್ತಾಯ ಮಾಡೋಕ್ಕೆ ಬೀದರ್ಲಿಂದ ಏನು ಚಳವಳಿ ಇವತ್ತು ರಥಯಾತ್ರೆ ಮಾಡೋ ಮುಖಾಂತರ ನಡೀತದೆ. ಇದು ನಲವತ್ತು ದಿವಸ ಬೆಂಗಳೂರು ತಲುಪಬೇಕು. ಏನು ಫ್ರೀಡಮ್ ಪಾರ್ಕ್ನಲ್ಲಿ ಕೊನೆಯ ದಿನ ಹದಿನೈದನೇ ಏಪ್ರಿಲ್ ಅಂತ ಹೇಳ್ತಾ ಇದ್ರೆ, ಆಗೋತ್ತು ಹದಿನಾಲ್ಕನೇ ಏಪ್ರಿಲು ನಾವು ಬೀದರ್ನಿಂದ ಸಹಸ್ರ ಸಂಖ್ಯೆಯಲ್ಲಿ ಕೂಡ ಅಂಥದ್ದು ಒಂದು ಸಮಾವೇಶನಲ್ಲಿ ಸೇರ್ತೇವೆ. ಈ ಒಂದು ಕರ್ನಾಟಕ ಸರ್ಕಾರ ನಾವು ಕೂಡ ಬೀದರ್ ಜಿಲ್ಲೆ ಮುಖಾಂತರ ಹಕ್ಕೊತ್ತಾಯ ಮಾಡ್ತೇವೆ. ಕೂಡಲೇ ಮುರುಗೇಶ್ ಅವರ ಬೇಡಿಕೆ ಈಡೇರಬೇಕಂತ ವಿನಂತಿಸ್ತೇವೆ. ಧನ್ಯವಾದ.
ನಮಗೆಲ್ಲ ಗೊತ್ತಿರುವಂತೆ ಭೀಮ ಪ್ರಜಾ ಸಂಘದ ವತಿಯಿಂದ ವೈಟ್ಫೀಲ್ಡ್ ಮುರುಗೇಶ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡುನೂರು ಮೀಟರ್ ಪುತ್ಥಳಿಯನ್ನು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಒತ್ತಾಯಿಸಿ ನಲವತ್ತು ದಿವಸಗಳ ಕಾಲ್ನಡಿಗೆ ಜಾಥಾವನ್ನು ಬೀದರ್ನಿಂದ ಪ್ರಾರಂಭಿಸಿದ್ದಾರೆ. ಅವರ ಒಂದು ಈ ಪ್ರಯತ್ನಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾ ಈ ಒಂದು ಅವರ ಪ್ರಯತ್ನ ಆದಷ್ಟು ಬೇಗ ಸಫಲವಾಗಲಿ ಅಂತ ಹಾರೈಸ್ತಾ ನಾನು ಅವರಿಗೆ ಈ ಕಾರ್ಯಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿನ ಏನು ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ನಲವತ್ತು ದಿನಗಳ ಒಂದು ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗಿ ಈ ಒಂದು ಕಾಲ್ನಡಿಗೆ ಜಾಥಾ ಮಾಡ್ತಾಯಿದ್ದೀರಿ. ಮೊದಲನೇದಾಗಿ ನಾವು ನಮ್ಮ ಸಂಘಟನೆಗಿಂತ ಪ್ರಗತಿಪರ ಸಂಘಟನೆಗಳು ಮತ್ತು ಬೀದರ್ನ ಎಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಯ ಮುಖಂಡರಿಗೂ ನಾನು ಅವ ಭೀಮನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಒಂದು ನಾವು ಕರೀದಿರೇ ಈ ಥರ ಬಂದು ನಮಗೆ ಸ್ವಾಗತ ಮಾಡೋದು ನಮಗೆ ತುಂಬ ಸಂತೋಷ ಸಂತೋಷದ ವಿಷಯ. ನಾನು ಏನು ಮಾತಾಡಬೇಕಂತನೂ ನನಗೆ ಗೊತ್ತಾಗಿಲ್ಲ. ಆದರೆ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀರಿ. ಏನಪ್ಪ ಅಂದರೆ ಇವತ್ತು ತೆಲಂಗಾಣ ಮತ್ತು ಏನು ಆಂಧ್ರ ಪ್ರದೇಶದಲ್ಲಿ ಅವರ ಒಂದು ಅರ್ಜಿ ಒಂದು ಮನವಿ ಕೊಡ್ದಿರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ನಿರ್ಮಿಸಿದ್ದಾರೆ. ಆದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ದಲಿತರ ಪರ, ಭೀಮ ಪ ಏನು ಸಂವಿಧಾನದ ಪರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರ ಅಂತೇಳಿ ಇವತ್ತು ಅವರು ಕುರ್ಚಿನಲ್ಲಿ ಕೂತ್ಕೊಂಡಿದ್ದಾರೆ. ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿದಂಥ ಸಂವಿಧಾನದಿಂದ ಅವರು ಕೂತ್ಕೊಂಡಿರೋದು. ಹಂಗಾಗಿ ನಾವು ಈ ಮನವಿನೇ ಕೇಳಬೇಕಾಗಿದ್ದಿಲ್ಲ, ಅವ್ರು ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ. ಅದನ್ನು ನಾವು ಈ ಈ ಒಂದು ಹೋರಾಟದ ಮುಖಾಂತರ ನಾವು ಅವ್ರಿಗೆ ಒಂದು ಮನವಿ ಕೊಡುವಂಥ ಮುಖಾಂತರ ನಾವು ಅವ್ರಿಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಮತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟ್ರು ಬೇಕೇ ಬೇಕು, ನಮ್ಮ ಪ್ರಾಣವನ್ನು ಬಿಟ್ಟೇ ಬಿಡ್ತೇವೆ ಹೊರತು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟ್ರ್ ಪ್ರತಿಮೆ ಆಗೋವರೆಗೂ ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್. ಇವತ್ತು ಭೀಮ್ ಪ್ರಜಾ ಸಂಘ ಬೆಂಗಳೂರು ವತಿಯಿಂದ ನಮ್ಮ ಸಹೋದರ ವೈಟ್ ಫೀಲ್ಡ್ ಮುರುಗೇಶ್ ಅವರ ನೇತೃತ್ವದಲ್ಲಿ ಸಮಾನತೆ ನೀಡಿರ್ತಕ್ಕಂಥ ವಿಶ್ವಗುರು ಅಣ್ಣ ಬಸವಣ್ಣನವರ ಕರ್ಮಭೂಮಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಮಾಲಾರ್ಪಣೆ ಮಾಡೋದ್ರ ಮೂಲಕ ನಲವತ್ತು ದಿನಗಳ ಕಾಲ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ಈಗಾಗಲೇ ಪ್ರಾರಂಭವಾಗಿದೆ. ಯಾವ ವಿಷಯದ ಮೇಲೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ನ ಅಂದರೆ ಆರುನೂರ ಐವತ್ತಾರು ಅಡಿ ಎತ್ತರದ ಒಂದು ಸ್ಟ್ಯಾಚು ಕನ್ನಡದಲ್ಲಿ ಆಗಬೇಕು. ಇವರೆಲ್ಲ ನಮ್ಮ ಮುಖ್ಯಮಂತ್ರಿಗಳು, ಎಲ್ಲ ಸಚಿವರು, ನಾವು ಸಂವಿಧಾನದಿಂದ ನಾವು ಸರ್ಕಾರ ಬಂದಿದ್ದೀವಿ, ನಾವೆಲ್ಲೋ ಬಾಬಾ ಸಾಹೇಬ್ರ ಅನುಯಾಯಿಗಳಿದ್ದೀವಿ ಅಂತ ಹೇಳ್ತಾರೆ. ಇದು ಮಾಡಿ ಇಡೀ ಜಗತ್ತಿಗೆ ನೀವು ಕೂಡ ಮತ್ತಷ್ಟು ಸಮೀಪ ಆಗ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಮ್ಮೆಲ್ಲ ಬೇಡಿಕೆ, ಬಾಬಾ ಸಾಹೇಬ್ರ ಅನುಯಾಯಿಗಳ ಬೇಡಿಕೆ ಏನಂದರೆ ಈ ಸ್ಟ್ಯಾಚು ಆಗಬೇಕು. ಆ ಸ್ಟ್ಯಾಚುನಿಂದ ಮುಂದಿನ ಯುವ ಪೀಳಿಗೆಗೆ ಏನು ಗೊತ್ತಾಗಬೇಕು, ಬಾಬಾ ಸಾಹೇಬರು ವಿಶ್ವಮಾನವರು, ವಿಶ್ವಜ್ಞಾನಿಗಳು, ಅವರಿಂದ ಎಲ್ಲವೂ ನಡೀತಾ ಇದೆ ಈ ದೇಶ, ಈ ಜಗತ್ತು ಅಂತೇಳಿ, ಈ ಭಾರತ ಎಲ್ಲ ಸಂವಿಧಾನ ಮೂಲಕ ನಡೀತಾ ಇದೆ ಅನ್ನೋದು ಗೊತ್ತಾಗಲಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಹೋದರ ಮುರುಗೇಶ್ ಅವರು ಈ ಒಂದು ಹೋರಾಟ ಆಯ್ಕೆ ಮಾಡ್ಕೊಂಡ್ರೆ, ಬೊಮ್ಮಸಂದ್ರ ಮುನಿ ಮುನಿರಾಜ್ ಅವರು, ನಮ್ಮ ಬನ್ಸೂಡಿ ಆಗಿರ್ಬೋದು, ಸಾಕಷ್ಟು ಜನ, ನಮ್ಮ ಎ ಜಿ ಕೃಷ್ಣಮೂರ್ತಿ ಆಗಿರ್ಬೋದು, ನಮ್ಮ ಕೋಲಾರನ ತಂಡ ಬಂದಿದೆ. ಅವರೆಲ್ಲರೂ ಇವತ್ತು ಸುಮಾರು ಒಂಬೈನೂರು ಕಿಲೋಮೀಟ್ರ್ ಪಾದಯಾತ್ರೆ ಮೂಲಕ ಮೊನ್ನೆ ಮುಖ್ಯಮಂತ್ರಿಗೆ ಅನ್ನೋ ಇದು ಚಳವಳಿ ಮೂಲಕ ಗಮನ ಹರಿಸ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಬರೀ ನಮ್ಮ ಪರವಾಗಿದ್ದೀವಿ ಅನ್ನೋದ್ರ ಸಾಲದು, ನಮ್ಮ S C P T S P ಹಣದಲ್ಲಿ ಮಾಡಿ, ನಮಗೆ ನಿಮ್ಮ ಬೇರೆದು ಅನುದಾನ ಕೊಡಬೇಡಿ, ಇದು ಪಕ್ಕಾ ಮಾಡಲೇಬೇಕು. ನಾವು ಈ ಹೋರಾಟ ಇದು ಕೆಲಸ ಆಗುವವರೆಗೆ ನಾವು ನಿಲ್ಲಿಸೋದಲ್ಲ, ಈ ಹೋರಾಟ ನಿರಂತರವಾಗಿ ನಡೀತದೆ ಅಂತೇಳಿ ನಾನು ಎಚ್ಚರಿಕೆಯನ್ನು ನೋಡ್ತೀನಿ. ಮಹೇಶ್ ಗೌರ್ನಕರ್, ರಾಜ್ಯಾಧ್ಯಕ್ಷರು, ಆರ್ ಪಿ ಅಂಬೇಡ್ಕರ್ ಪಕ್ಷ, ಕರ್ನಾಟಕ. Thank you so much.